ಸಂಸ್ಕೃತ ಸಂಧಿಗಳನ್ನು ನಾವು ಎರಡು ವಿಭಾಗ ಮಾಡ್ತೀವಿ. ಅವುಗಳು ಯಾವ್ಯಾವು ಅಂದರೆ ಸ್ವರ ಸಂಧಿಗಳು ಒಂದನೇದು, ಎರಡನೇದು ವ್ಯಂಜನ ಸಂಧಿಗಳು. ಯಾಕೆ ಈ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು ಅಂತ ನಾವು ಡಿವೈಡ್ ಮಾಡ್ತೀವಿ ಅಂದರೆ, ಸ್ವರಾಕ್ಷರಗಳಿಂದ ಈ ಒಂದು ಸಂಧಿ ಕಾರ್ಯ ನಡೆಯುತ್ತೆ ಈ ಸ್ವರ ಸಂಧಿಗಳಲ್ಲಿ. ಆದರೆ ಇಲ್ಲಿ ವ್ಯಂಜನಾಕ್ಷರಗಳಿಂದ ಮಾತ್ರ ಸಂಧಿ ಕಾರ್ಯ ನಡೆಯುತ್ತೆ. ಆದ್ದರಿಂದ ಇವುಗಳನ್ನು ವ್ಯಂಜನ ಸಂಧಿಗಳು ಅಂತ ವಿಭಾಗ ಮಾಡ್ತೀವಿ, ಇವುಗಳನ್ನು ಸ್ವರ ಸಂಧಿಗಳು ಅಂತ ನಾವು ವಿಭಾಗ ಮಾಡ್ತೀವಿ. ಇಷ್ಟೇನೆ ವ್ಯತ್ಯಾಸ. ಸ್ವರ ಸಂಸ್ಕೃತ ಸಂಧಿಗಳಲ್ಲಿ ನಾವು ಎರಡು ವಿಧಗಳನ್ನು ಕಾಣ್ತೀವಿ. ಒಂದನೇದು ಸ್ವರ ಸಂಧಿಗಳು, ಎರಡನೇದು ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳು ಅಂದರೆ ಸ್ವರಾಕ್ಷರಗಳಿಂದ ಸಂಧಿ ಕಾರ್ಯ ನಡೆಯುವಂತಹದ್ದು, ವ್ಯಂಜನ ಸಂಧಿಗಳು ಅಂದರೆ ವ್ಯಂಜನಾಕ್ಷರಗಳಿಂದ ಸಂಧಿ ಕಾರ್ಯ ನಡೆಯುವಂತಹದ್ದು. ಈ ಸ್ವರ ಸಂಧಿಗಳಲ್ಲಿ ನಾವು ನಾಲ್ಕು ವಿಧಗಳನ್ನು ಕಾಣ್ತೀವಿ. ಅವುಗಳೇನೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಸ್ವರ ಸಂಧಿಗಳಲ್ಲಿ ಎಷ್ಟು ವಿಧ ಇದ್ದಾವೆ? ನಾಲ್ಕು ವಿಧಗಳಿದ್ದಾವೆ. ಅವುಗಳೇನೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಇನ್ನು ಈ ವ್ಯಂಜನ ಸಂಧಿಗಳನ್ನು ನಾವು ಎಷ್ಟು ವಿಧ ಮಾಡ್ತೀವಿ ಅಂದರೆ ಮೂರು ವಿಧಗಳಾಗಿ ನಾವು ನೋಡಬಹುದು. ವ್ಯಂಜನ ಸಂಧಿಗಳು ಒಟ್ಟು ಮೂರು ವಿಧಗಳಿದ್ದಾವೆ. ಅವುಗಳನ್ನೇ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ನೋಡಿ, ವ್ಯಂಜನ ಸಂಧಿಗಳಲ್ಲಿ ಜಸ್ತ್ವ ಸಂಧಿ ಒಂದನೇದು, ಶ್ಚುತ್ವ ಸಂಧಿ ಎರಡನೇದು, ಅನುನಾಸಿಕ ಸಂಧಿ ಎರಡು, ಅನುನಾಸಿಕ ಸಂಧಿ ಮೂರನೇದು. ಹೀಗೆ ನಾವು ಸಂಸ್ಕೃತ ಸಂಧಿಗಳನ್ನು ವಿಭಾಗ ಮಾಡ್ತೀವಿ. ಇನ್ನೊಂದು ಸಲ ನೋಡಿ, ಸಂಸ್ಕೃತ ಸಂಧಿಗಳಲ್ಲಿ ಎರಡು ವಿಧಗಳು, ಒಂದನೇದು ಸ್ವರ ಸಂಧಿಗಳು, ಮೂರ್ ಎರಡನೇದು ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಗಳಿದ್ದಾವೆ. ಒಂದನೇದು ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣಸಂಧಿ, ಮೂರನೇದು ವೃದ್ಧಿ ಸಂಧಿ, ನಾಲ್ಕನೇದು ಎಣ್ ಸಂಧಿ. ವ್ಯಂಜನ ಸಂಧಿಗಳಲ್ಲಿ ಮೂರು ವಿಧಗಳಿದ್ದಾವೆ. ಅವುಗಳು ಒಂದನೇದು ಜಸ್ತ್ವ ಸಂಧಿ, ಎರಡನೇದು ಶ್ಚುತ್ವ ಸಂಧಿ, ಮೂರನೇದು ಅನುನಾಸಿಕ ಸಂಧಿ.